ಇದೆಲ್ಲ ನಿಂತು ಕಿತಾಪತಿಗಳು ಒಂದೂವರೆ ಸಾವಿರ ನೀವು ಇಟ್ಕೊಳ್ಳಿ ಒಂದೂವರೆ ಸಾವಿರ ಇಲ್ಲಿ ಕಟ್ಟಿ ಕೇಳ್ದೆ ಕೇಳ್ದೆ ಎಲ್ಲಾರ್ಗು ಬಾಡಿಗೆ ಕೊಡೋದು ಸಾಲ ಯಾಕೆ ತಗೊಂಡ್ರಿ ಸಾಲ ಹಾಕಿ ತಗೊಂಡ್ರಿ ಆ ಮನೆ ಮೇಲೆ ನಿಮ್ದ ಮನೆ ಅದು ಅವ್ರ ತನ್ನ ತಾಯಿಗೆ ಕೊಟ್ಬಿಡಿ ದುಡ್ಡೆಲ್ಲಾನು ಸಾಲ ಎಲ್ಲ ತಗೊಂಡು ತಿಂದಿನಿ ನಿಂಗ್ ನೋಡ್ ಕೇಳಿದ್ಬಿಟ್ಟಿದ್ಯೂ ಬರ್ಕೊಳ್ಳಿ ಅವ್ರ ಲಾಯರ್ ಇಲ್ಲ ಅದಕ್ಕೋಸ್ಕರ ಕೇಸ್ ವಜಾ ಮಾಡಿದೀವಿ ಬರ್ಕೊಳ್ಳಿ ಏನ್ ಮಾಡೋದು ಅದಕ್ಕೇನೆ ಅವ್ರು ಬಂದಿಲ್ವಲ್ಲ ಏಜೆ ಮಾಡಿದ್ದೀನಿ ಬರಿತೀನಿ ಅಲ್ಲ ಈಗ ಬರೀತೀನಿ ನಾಳೆ ಕರ್ಕೊಂಡ್ ಬರ್ತಿದ್ರು ಆರ್ಗ್ಯುಮೆಂಟ್ಗೆ ಇಲ್ವಾ ಅಷ್ಟೇ ಬರ್ಕೊಳ್ಳಿ ನಾಳೆಗೆ ಅಷ್ಟೇ ನಾನು ಕರೆಸ್ಟ್ ಆಗಿದೆ ಅದೆಲ್ಲ ಬೇಡ ನಿಮ್ಗೆ ಏನಾದ್ರು ಅಲ್ಲಿ ಯಾರ ಬಾಡಿಗೆ ಕೊಟ್ಟಿದ್ದೇನೋ ಎಟ್ ಬರುತ್ತೆ ಬಾಡ್ಗೆ ಇಲ್ಲಿ ಕಟ್ಟಬೇಕು ಕೋರ್ಟ್ಗೆ ಯಾಕೆ ಅವ್ರಿಗೂ ಹಾಕಿಲ್ವ ಅದ್ರಲ್ಲಿ ಆಯ್ತು ಖಾಲಿ ಮಾಡಿರ್ಲಿ ಮೂರ್ ಸಾವಿರ ಇಲ್ಲಿ ಕಟ್ಟಬೇಕು ಮತ್ತ ಇನ್ನೊಂದ್ ಮನೆ ಏನ್ ಮಾಡಿದಿರಿ ಎಟ್ಟಿದೆ ಮನೆ ಐದ್ ಮನೇಲಿ ನಾಲ್ಕು ಮನೇಲಿ ಯಾರು ಇದ್ರಿ ಇವಾಗ ಇವ್ರಿಗೆ ಇವ್ರಿಗೆ ಇವ್ರ ಹತ್ರ ಯಾವ್ದ್ರಿ ಆಯ್ತಪ್ಪ ಹೈಕೋರ್ಟಿಂದನೇ ಆರ್ಡರ್ ಆಗ್ಲಿ ಯಾರು ಬೇಡ ಅಂತಂದ್ರೆ ದುಡ್ಡು ಬರೋದನ್ನ ಇಲ್ಲಿ ಕಟ್ಟಿ ಕೇಸ್ ತೀರ್ಮಾನ ಅವ್ರಿಗೆ ಯಾರ್ಗ್ ಅನುಕೂಲ ಆಗುತ್ತೋ ಅವ್ರು ತಗೋತಾರೆ ಮೊದ್ಲಾರಿದ್ರು ಅದ್ರಲ್ಲಿ ತಗೊಳ್ಳಿ ತಗೊಳ್ಳಿ ಅದೆಲ್ಲ ತಗೊಳ್ಳಿ ಯಾರು ಬೇಡ ಅಂದ್ರು ಮೊದ್ಲು ಯಾರಿದ್ರು ಬಾಡಿಗೆ ಕೊಟ್ಟರು ಮನೇಲಿ ಈಗ ಬಾಡಿಗೆ ಕೊಟ್ಟಿದ್ದೀರಲ್ಲ ಆ ಮೊದ್ಲು ಯಾರಿದ್ರು ಆ ಮನೇಲಿ ಯಾರಿದ್ರು ಸಬಿರಬಿ ಇದ್ರು ಈಗ ಅವ್ರು ಹೋಗಾದ್ಮೇಲೆ ನೀವು ಇನ್ನೊಬ್ಬರು ಕೊಟ್ಟಿದ್ದೀರಿ

come Vinayakamath representing the respondent, contesting respondent comma submits that the appellant is in the habit of changing the advocates and uh, he is creating third party rights in respect of the in respect of the suit property first up appellant is present before the court and submits that ಅಡ್ವೊಕೇಟ್ ಈಸ್ ಏನಾಗಿದೆ ನಿಮ್ ಲಾಯರು ನಾಟ್ ಫೀಲಿಂಗ್ ವೆಲ್ ನಾಳೆ ಕರ್ಕೊಂಡ್ ಬನ್ನಿ ಆರ್ಡರ್ ಬರೀತೀನಿ ಇಲ್ಲದೆ ಆ ದುಡ್ಡಿನಲ್ಲ ಇಲ್ಲಿ ಕಟ್ಟಕ್ಕೆ ಆರ್ಡರ್ ಮಾಡ್ತೀನಿ ಬರೀ ಇದೇ ಹೇಳ್ಕೊಂಡು ಕಾಲ ಕಳೆದ್ರೆ ಹೆಂಗ್ರಿ ಆಗುತ್ತೆ ಅರೆ ಒಂದ್ ವಾರ ಯಾಕೆ ಕೊಡ್ಬೇಕು ಮಧ್ಯಾಹ್ನಕ್ಕೆ ಆರ್ಡರ್ ಬರೀತೀನಿ ಮಧ್ಯಾಹ್ನ ಕರ್ಕೊಂಡ್ ಬನ್ನಿ ಇಲ್ಲಿ ವೀಸಿನಲ್ಲಿ ಬಂದ್ರೆ ಸಾಕು ಎದ್ ಬರ್ಬೇಕ ಅಲ್ಲಿ ಹೆಂಗಿದಾರೋ ಅಲ್ಲಿಂದ ಅಪಿಯರ್ ಆದ್ರೆ ಸಾಕು ರಿಲೀಸ್ ದಿಸ್ ಮ್ಯಾಟ್ರ ಟುಮಾರೋ ಹೇಳ್ರಿ ಟೈಮ್ ತಾನೆ ಅಷ್ಟು ನೀನ್ ಯಾವತ್ತೂ ನೀವು ಒಂದು ಕೇಸು ನಡೆಸ್ಲಿಲ್ಲ ನೋಡಿ ಹೋದ್ರೋ ಅಷ್ಟರಲ್ಲೂ ಒಂದು ನಡೆಸಲಿಲ್ಲ ಈ ರೋ ಅಷ್ಟರಲ್ಲೂ ಒಂದು ನಡೆಸಲಿಲ್ಲ ನೀವು ಅದ್ರ ಬದ್ಲು ಅಲ್ಲಿ ಕಟ್ಬಿಟ್ಟಿದ್ರಾಗ್ತಿತ್ತು ಐ ಡೋಂಟ್ ವಾಂಟ್ ಟು ಕಂಡಕ್ಟ್ ಎನಿ ಕೇಸಸ್ ಬಿಫೋರ್ ದಿಸ್ ಕೋರ್ಟ್ ಅಲ್ಲ ರೀ ಒಂದಾದ್ರೆ ಪರವಾಗಿಲ್ಲ ಯಾವ್ದಾದ್ರು ಒಂದು ನಡೆಸಿದ್ರೆ ಹೇಳಿ ನೀವು ಒಂದ್ ಈ ಈ ಐದು ತಿಂಗಳಲ್ಲಿ ತಮ್ಗೆ ಒಂದು ದಿನ ಒಂದ್ ಕೇಸ್ ನಡೆಸೋದಕ್ಕೂ ನಿಮ್ಗೆ ವ್ಯವಧಾನ ಇರಲಿ ಒಂದೋ ಬರೋದಿಲ್ಲ ಒಂದೋ ಬರೋದಿಲ್ಲ ಕೋರ್ಟ್ಗೆ ಬಂದ್ರೆ ಬಿಲ್ಲ ಟೈಮ್ ಟೈಮ್ ಕೇಳೋದ್ ಬಿಟ್ರೆ ವಾಟ್ ಇಸ್ ದಿ ಜಸ್ಟಿಫಿಕೇಶನ್ ಫಾರ್ ಆಲ್ ದೀಸ್ No matter will be finished in 10 minutes with my experience. No RFA will be. Unless you want to concede. <laughs> All right. See, Dineshri, huh? no? Siddha Siddappa, Land Council for the Appellant Sixth Time. Post after vacation. Yes, it we better be fixed, Your Lordship. That's most important. Post vacation. <laughs>